ನಂಬಿ ನೆಚ್ಚಿ ನೀವು ಕೆಡಬೇಡಿರೋ, ನಂಬಿ ನೆಚ್ಚಿ ನೀವು ಕೆಡಬೇಡಿರೋ. ರಾಮ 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 ರಾಮೆನ್ನಿರೋ, ಇಂಥ ಸ್ವಾಮಿಯ ನಾಮವ ಮರೆಯದಿರೋ, ಇಂಥ ಸ್ವಾಮಿಯ ನಾಮವ ಮರೆಯದಿರೋ.
ದತ್ತ ಗುರುವಿನ ದಿವ್ಯ ದಿನಚರಿಯ ಪೇಳುವೆನು, ಶ್ರದ್ಧೆಯಿಂತೇಳಿಕೊಳ್ಳಿ ಪಾಪ ಲಯವಾಗುವುದು. ಶ್ರದ್ಧೆಯಿಂತೇಳಿಕೊಳ್ಳಿ ಪಾಪ ಲಯವಾಗುವುದು. ಮರ್ತೃಗಾಮಿಯು ದೇವ ನೆನೆಸಿದ.
ಶ್ರೀಧರ್ ಮುತಾಲಿಕ್ ದೇಸಾಯಿ 32ನೇ ವರ್ಷದ ಗೋಕಾಕದಿಂದ ಶ್ರೀ ಕ್ಷೇತ್ರ ಮುರಗೋಡಕ್ಕೆ ಹೋಗ್ತಕ್ಕಂಥ ಪಾದಯಾತ್ರೆ ಅವ್ಯಾಹತವಾಗಿ 32 ವರ್ಷಗಳಿಂದ ಭಕ್ತರು ಇದರಲ್ಲಿ ಪಾಲ್ಗೊಂಡು ಪುನೀತರಾಗ್ತಾ ಇದ್ದಾರೆ. ಸೊ ಪ್ರತಿಯೊಬ್ಬರೂ ಸಹಿತ ಭಕ್ತಾದಿಗಳು ತಮ್ಮ ತನು ಮನ ಧನದ ಸೇವೆಯನ್ನು ಸಲ್ಲಿಸಿ ಸುಮಾರು 36ರಿಂದ 38 ಕಿಲೋಮೀಟರ್ ಗೋಕಾಕದಿಂದ ಇಲ್ಲಿವರೆಗೆ ಕೊನೆ ಶ್ರಾವಣ ಸೋಮವಾರದ ನಿಮಿತ್ತ ಇಲ್ಲಿ ಬಂದು ಭಕ್ತರು ಅತ್ಯಂತ ಪುನೀತರಾಗ್ತಾ ಇದ್ದಾರೆ. ಚಿದಂಬರ ಮಹಾಸ್ವಾಮಿಗಳ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ. ಭಕ್ತಾದಿಗಳು ಎಲ್ಲಾ
ತಾಯಿಯು ನೀನೇ, ತಂದೆಯು ನೀನೇ.
ತಾಯಿಯು ನೀನೇ, ತಂದೆಯು ನೀನೇ.
ತಾಯಿಯು ನೀನೇ, ತಂದೆಯು ನೀನೇ.
ತಾಯಿಯು ನೀನೇ, ತಂದೆಯು ನೀನೇ.
ಬಂಧು ನೀನೇ, ಬಳಗವು
ಯಾಕವ್ವ ಕರಿಯಲ್ಲವ್ವ ನಮ್ಮನಿಗ್ಯಾಕ ಬರವಲ್ಲಿ, ಯಾಕವ್ವ ಕರಿಯಲ್ಲವ್ವ ನಮ್ಮನಿಗ್ಯಾಕ ಬರವಲ್ಲಿ, ನಮ್ಮನಿಗ್ಯಾಕ ಬರವಲ್ಲಿ, ನಮ್ಮ ಭಾಗದ ನೋಡವಲ್ಲಿ.
ನಮ್ಮನಿಗ್ಯಾಕ ಬರವಲ್ಲಿ, ಭಾವ್ಯಾಕ ನೋಡವಲ್ಲಿ, ಯಾಕವ್ವ ಕರಿಯಲ್ಲವ್ವ, ಯಾಕವ್ವ.
SND news 1ಗೆ ಸ್ವಾಗತ. 32ನೇ ವರ್ಷದ ಶ್ರೀ ಚಿದಂಬರ ದಿಂಡಿ ಮುರುಗೋಡಕ್ಕೆ ಅವ್ಯಾಹತವಾಗಿ 32ನೇ ವರ್ಷದಲ್ಲಿ ಪಾದಾರ್ಪಣೆ ಮಾಡ್ತಾ ಇದೆ. ಅಲ್ಲಲ್ಲಿ ಅಲ್ಲಲ್ಲಿ ಎಲ್ಲ ಭಕ್ತಾದಿಗಳಿಗೆ, ದಿಂಡಿ ಭಕ್ತಾದಿಗಳಿಗೆ ಉಪಹಾರದ ವ್ಯವಸ್ಥೆಯನ್ನು, ಅನ್ನಪ್ರಸಾದ ವ್ಯವಸ್ಥೆಯನ್ನು ಮಾಡ್ತಕ್ಕಂಥ ಎಲ್ಲ ಮಹನೀಯರು. ಈ ಸಂದರ್ಭದಲ್ಲಿ ನಾವೀಗ ನಡೀತಾ ಹಲಕಿ ಕ್ರಾಸ್ದಲ್ಲಿ ಬಂದಿದ್ದೇವೆ. ಹಲಕಿ ಕ್ರಾಸ್ದಲ್ಲಿ ಎಲ್ಲ ಭಕ್ತಾದಿಗಳಿಗೆ ಉಪಹಾರದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಆ ಉಪಹಾರದ ವ್ಯವಸ್ಥೆಯನ್ನು ಯಾರ್ಯಾರು ಮಾಡ್ಯಾರ ಮತ್ತು ಯಾರ್ಯಾರು ಇದರಲ್ಲಿ ಭಾಗವಹಿಸ್ಯಾರ ಅನ್ನೋದ್ರ ಬಗ್ಗೆ ಇವ್ರು ಹೇಳ್ತಾರೆ. ನಿಮ್ಮ ಹೆಸರು ಹೇಳ್ರಿ.
ಸಂಜೀವ್ ಕುಲಕರ್ಣಿ.
ಹಾಂ.
ನೀಲ್ಕಂಠ ಕುಲಕರ್ಣಿ.
ಹಾಂ.
ಕಾಸ್ನಿಸ್ ಫ್ಯಾಮಿಲಿ.
ಹಾಂ, ಇವರೆಲ್ಲರೂ ಸೇರಿ ನೀವು ಇಲ್ಲಿ ಉಪಹಾರದ ವ್ಯವಸ್ಥೆಯನ್ನು ಮಾಡಿರಿ.
ಮುತಾಲಿಕ್ ದೇಸಾಯಿ.
ಮುತಾಲಿಕ್ ದೇಸಾಯಿ ಫ್ಯಾಮಿಲಿ, ಮಹಾಜನ್ ಫ್ಯಾಮಿಲಿ, ಪಡೋಸಿ ಫ್ಯಾಮಿಲಿ, ದೇಸಾಯಿ ಫ್ಯಾಮಿಲಿ, ಮತ್ತೆ ಹೇಳ್ರಿ, ತಾಡ್ಮರಿ ಫ್ಯಾಮಿಲಿ. ಇಷ್ಟು ಉತ್ಕೃಷ್ಟವಾಗಿ ಭಕ್ತಾದಿಗಳಿಗೆ ಅತ್ಯಂತ ರುಚಿಕಟ್ಟಾಗಿ ಈ ಒಂದು ಪ್ರಸಾದದ ವ್ಯವಸ್ಥೆಯನ್ನು
ಬೀದರ್ ಅಣ್ಣವರು ನಮ್ಮ ವಿಡಿಯೋ ಮಾಡುತ್ತಾ ಇದ್ದಾರೆ.
ಹಾಂ.
ಅವರು ನಮ್ಮ
ಜೈ ಚಿದಂಬರ, ಜೈ ಚಿದಂಬರ, ಜೈ ಚಿದಂಬರ.
ಜೈ ಜೈ ಚಿದಂಬರ, ಜೈ ಜೈ ಚಿದಂಬರ.
ಶಿವ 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 ಸ್ವಾಮಿ ಚಿದಂಬರ.
ಜೈ ಚಿದಂಬರ, ಜೈ ಜೈ ಚಿದಂಬರ, ಜೈ ಚಿದಂಬರ, ಜೈ ಜೈ ಚಿದಂಬರ.